7ನೇ ತಾರೀಕು, ಮೇ 7ನೇ ತಾರೀಕು ಮತ ಚಲಾಯಿಸಬೇಕು. ನಾವು ಈ ಸಾರಿ ಅತ್ಯಂತ ಯುವಕ BE graduate,
LLB, BBA LLB.
MBA LLB ಮಾಡಿರ್ತಕ್ಕಂಥ ಯುವಕ, ಅತ್ಯಂತ ಕಿರಿಯ ವಯಸ್ಸಿನವನು. ಎಷ್ಟು? 26 ವಯಸ್ಸಿನವ್ನು ನಿಲ್ಲಿಸಿದ್ದೀವಿ. ಈ ಖೂಬಾ ಇದಾರಲ್ಲ, ಇಲ್ಲಿ ಪಾರ್ಲಿಮೆಂಟಿಗೆ ಗೆದ್ದೋಗಿದಾರಲ್ಲ, ಯಾವತ್ತಾರು ಕರ್ನಾಟಕಕ್ಕೆ ಅನ್ಯಾಯ ಆಯಿತು, ಇಲ್ಲಿನ ರೈತರಿಗೆ ಅನ್ಯಾಯ ಆಯಿತು, ಕನ್ನಡಿಗರಿಗೆ ಅನ್ಯಾಯ ಆಯಿತು ಅಂತ ಬಾಯಿ ಬಿಟ್ಟಿದ್ದಾರ? ನಿಮ್ಮ ಧ್ವನಿಯಾಗಿ ಕೆಲಸ ಮಾಡದೇ ಇರತಕ್ಕಂಥ ಖೂಬಾ ಅಂತವರನ್ನ ಸೋಲಿಸ್ಬೇಕಾಗ್ತದೆ. ಸಾಗರ್ ಖಂಡ್ರೆ ಯುವಕ, ಇವರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಕಳಿಸ್ಕೊಡ್ತೀರಿ ಅಲ್ವಾ? Okay, thank you.